ಇಡೀ ಜಿಲ್ಲೆಯ ಜನನ ಶೋಷಿತ ವರ್ಗಗಳ ಎಲ್ಲ ಸಮಾಜದ ವರ್ಗಗಳನ್ನು ನಾವು ಕರೆ ಕೊಡಲಿಕ್ಕೆ ಈ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ.
ಜಿಲ್ಲೆಯಿಂದ ಎಷ್ಟು ಜನ ಹೋಗ್ತೀರಿ?
ಕೊನೆಯಲ್ಲಿ ಹೇಳ್ತೀನಿ ನಾನು. ಈ ಜಾಗೃತಿ ಶೋಷಿತ ಜಾಗೃತಿ ಸಮಾವೇಶದ ಉದ್ದೇಶ ಏನಪ್ಪಾ ಅಂತಂದ್ರೆ, ಏನಿವತ್ತು ರಾಜ್ಯದಲ್ಲಿ
ಹಲೋ,
ಕಾಂತರಾಜ್ ವರದಿ ಅಂದ್ರೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಏನು ಸಿದ್ದರಾಮಯ್ಯನವರ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ, ಆವತ್ತು ಕಾಂತರಾಜ್ ಅಂತ ಒಂದು ಆಯೋಗ ರಚನೆ ಮಾಡಿ ಈ ರಾಜ್ಯದಲ್ಲಿ ಎಲ್ಲ ಜಾತಿಯ ಜನಗಣತಿ ಮತ್ತು ಆರ್ಥಿಕ ಮಟ್ಟ ಮತ್ತು ಜಾ ಎಲ್ಲ ಸ ವರ್ಗದ ಜನಸಂಖ್ಯೆಯನ್ನು ಸಮೀಕ್ಷೆ ಮಾಡಲಿಕ್ಕೆ ವೈಜ್ಞಾನಿಕವಾಗಿ ಮಾಡಿಸಿದ್ದಾರೆ.
ಹೇಳಿ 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 ಕಿರಣ. ಜಿಲ್ಲೆ ಕಿರಣ.
ಆ ವರದಿಯನ್ನು ಮಂಡನೆ ಮಾಡಲಿಕ್ಕೆ ಹದಿನೆಂಟರಲ್ಲಿ ಮತ್ತೆ ಸರ್ಕಾರ ಬರುತ್ತೆ ಅಂತ ಹೇಳಿದ್ರು, ಮತ್ತೆ ಬರ್ಲಿಕ್ಕಾಗಿಲ್ಲ ಕಾಂಗ್ರೆಸ್ ಸರ್ಕಾರ, ಮತ್ತೆ ಅದು ಹಾಗೆ ನೆನೆಗುಂದಿಗೆ ಬಿದ್ದೋಯ್ತು. ಈಗ ಮತ್ತೆ ಕಾಂತರಾಜ್ ವರದಿಯನ್ನ ಅಂಗೀಕರಿಸಿ ಏನಿವತ್ತು ಈ ರಾಷ್ಟ್ರದಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂದನೇ ವರ್ಷದಿಂದ ಇಲ್ಲಿಯವರೆಗೂ ಕೂಡ ಈ ರಾಷ್ಟ್ರದಲ್ಲಿ ಜನಗಣತಿನೇ ಆಗಿಲ್ಲ. ಹಾಗಾಗಿ ಎಷ್ಟು ಜನ ಜನ ಜನಸಂಖ್ಯೆ ಇದೆ, ಯಾವ್ಯಾವ ಜಾತಿ ಯಾವ್ಯಾವ ಧರ್ಮದ ಜನಸಂಖ್ಯೆ ಎಷ್ಟಿವೆ ಅಂತ ತಿಳ್ಕೊಳ್ಳೋಕ್ಕೋಸ್ಕರ ನಾವು ಈ ಜಾತಿ ಗಣತಿ ಆಗಬೇಕು ಅಂತೇಳಿ ಸಿದ್ದರಾಮಯ್ಯನವರು ಮೊಟ್ಟ ಮೊದಲೇ ಕರ್ನಾಟಕದಲ್ಲಿ ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಈ ವೈಜ್ಞಾನಿಕವಾಗಿ ಒಂದು ಸಮೀಕ್ಷೆಯನ್ನು ಮಾಡಿಸಿದ್ದಾರೆ. ಅದನ್ನ ಬಿಡುಗಡೆ ಮಾಡಿ ಅಂತೇಳಿ ನಾವು ಇಡೀ ರಾಜ್ಯದ ಜನ ಒತ್ತಾಯ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರನ್ನ ಕರೆಸಿ ಅಲ್ಲಿ ಇಡೀ ರಾಜ್ಯದ ಎಲ್ಲ ಶೋಷಿತ ಸಮುದಾಯಗಳು, ಎಲ್ಲ ಅಹಿಂದ ವರ್ಗಗಳು ಸೇರಿ ಅವರಿಗೆ ಒತ್ತಾಯವನ್ನು ಮಾಡಲಿಕ್ಕೆ ನಾವು ಅವ್ರನ್ನೇ ಕರೆಸಿ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಈ ಸರ್ಕಾರದ ಎಲ್ಲ ಶೋಷಿತ ವರ್ಗಗಳ ಸಚಿವರುಗಳು ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ. ಹಾಗಾಗಿ ಜಿಲ್ಲೆಯ ಜನಕ್ಕೆ ನಾನು ಎಲ್ರಿಗೂ ಕೂಡ ನಾನು ಕರೆಯನ್ನು ಕೊಡ್ತೇನೆ. ಹೆಚ್ಚಿಗೆ ಮಂಡ್ಯ ಜಿಲ್ಲೆಯಿಂದ ಸುಮಾರು ಎಪ್ಪತ್ತೈದರಿಂದ ನೂರು ಬಸ್ಸುಗಳು ಹಾಗೂ ಮತ್ತೆ ಎಲ್ಲ ಸ್ವಯಂ ಪ್ರೇರಿತವಾಗಿ, ಇದು ಯಾಕೆ ಅಂತಂದ್ರೆ ಎಲ್ಲ ವರ್ಗ ಶೋಷಿತ ವರ್ಗಗಳ ಸ್ವಯಂ ಪ್ರೇರಿತ ಹೋಗ್ಬೇಕಾಗಿಂತ ಕಾರ್ಯಕ್ರಮ. ಯಾಕೆಂದ್ರೆ ಈ ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆ ಇದೆ, ಈ ರಾಷ್ಟ್ರದ ಸಂಪತ್ತು ಎಲ್ರಿಗೂ ಸಮಾನತೆ ಪಾಲ ಪಾಲ್ ಬರಬೇಕು ಅಂತೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅದೇ ರೀತಿ ನಮ್ಗೆ ಈ ರಾಷ್ಟ್ರದಲ್ಲಿ ಎಷ್ಟು ಜನ ಜನಸಂಖ್ಯೆ, ಯಾವ ಜಾತಿ ಯಾವ ಧರ್ಮದವ್ರು ಇದ್ದಾರೆ, ಅವ್ರಿಗೆ ಸಮಾನತವಾಗಿ ಹಂಚ್ಲಿಕ್ಕೋಸ್ಕರ ಈ ಜಾತಿ ಜಾತಿವಾರು ಮತ್ತೆ ಈ ವರದಿಯನ್ನು ಬೇಕು ಅಂತೇಳಿ ನಾವು ಒತ್ತಾಯ ಮಾಡಲಿಕ್ಕೆ, ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಮಾಡಲಿಕ್ಕೆ ನಾವು ಈ ಸ ಈ ಬೃಹತ್ ಸಮಾವೇಶವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲೆಯಿಂದ ಸಾಕಷ್ಟು ಎಪ್ಪತ್ತರಿಂದ ಐವತ್ತು ನೂರು ಬಸ್ಗಳು ನಾವು ಹೋಗ್ತಾ ಇದ್ದೀವಿ. ಜೊತೆಗೆ ನಾನು ಇಡೀ ಜಿಲ್ಲೆಯ ಜನಕ್ಕೆ ಕರೆಯನ್ನು ಕೊಡ್ತಾ ಇದ್ದೀನಿ, ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮ, ಈ ಸಮಾವೇಶ ಯಶಸ್ವಿಗೊಳಿಸಬೇಕು ಅಂತ ತಮ್ಮನ್ನು ನಾನು ಇಡೀ ಜಿಲ್ಲೆಯ ಜನತೆಯನ್ನು ಪ್ರಾರ್ಥಿಸ್ಕೊಳ್ತಾ ಇದ್ದೀನಿ.
ಕಾಂತರಾಜ್ ವರದಿ ಅದನ್ನ.
ಹೌದು ಹೌದು. ಮತ್ತೆ ಇದರಲ್ಲಿ ಇನ್ನು ನಾವು ಆ, ಇದನ್ನ ಮಹಿಳಾ ಮೀಸಲಾತಿ ಏನು ಕೇಂದ್ರ ಸರ್ಕಾರ ಹೊರಡಿಸಿದೆ, ಅದ್ರ ಬಗ್ಗೆನೂ ನಮ್ಗೆ S C, S T, O B ಸಿಗೂ ಮೀಸಲಾತಿ ಕೊಡಬೇಕು ಅಂತ ನಮ್ಮ ಒತ್ತಾಯ ಇದೆ. ಮತ್ತು ರಾಜಕೀಯ ಮೀಸಲಾತಿಯನ್ನ ವಿಧಾನಸಭೆ ಮತ್ತು ಲೋಕಸಭೆಯಲ್ಲಿ ಈ ಅಹಿಂದ ಆ, ಹಿಂದುಳಿದ ಜಾತಿಗಳಿಗೂ ಸಹ ಮೀಸಲಾತಿಯನ್ನ ಕಲ್ಪಿಸ್ಕೊಡ್ಬೇಕು ಅನ್ನೋ ಒತ್ತಾಯ ಇದೆ. ಮತ್ತೆ ಅಲ್ಪಸಂಖ್ಯಾತರಿಗೂ ಮೀಸಲಾತಿ ಕೊಡಬೇಕು ಅನ್ನೋ.
ಯಾರ್ಯಾರು?